ರಾಜ್ಯಶಾಸ್ತ್ರದ ವಿಭಾಗದ ವತಿಯಿಂದ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂವಿಧಾನ ದಿನಾಚರಣೆ ಭವ್ಯ ಕಾರ್ಯಕ್ರಮದ ವೇದಿಕೆ ಮೇಲೆ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂಥ ಡಾಕ್ಟರ್ ಶಾಂತಿನಾಥ್ ಬಳೂರ್ ಸರ್ ಅವರು ಉಪಸ್ಥಿತರಿರುತ್ತಾರೆ. ಮಹಾವಿದ್ಯಾಲಯದ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಂಯೋಜಕರಾಗಿರುವಂಥ ಶ್ರೀಯುತ ವಿಲಾಸ್ ಕಾಂಬಳೆ ಸರ್ ಅವರು ಉಪಸ್ಥಿತರಿರುತ್ತಾರೆ. ಹಾಗೆ ರಾಜ್ಯಶಾಸ್ತ್ರದ ಪ್ರೊಫೆಸರ್ ಸೋಮಲಿಂಗ್ ಪಾಟೀಲ್ ಸರ್ ಅವರು ಉಪಸ್ಥಿತರಿರುತ್ತಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡುವವರು ನಮ್ಮ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರುವಂತಹ, ಈಗ ತಾನೇ ನಮ್ಮ ಮಹಾವಿದ್ಯಾಲಯಕ್ಕೆ ಪಾಶಾಪುರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ವರ್ಗವಾಗಿ ಆಗಮಿಸಿರುವಂತಹ ಪ್ರೊಫೆಸರ್ ಸಂತೋಷ್ ಉಂಡಾಡಿ ಸರ್ ಅವರು ಈ ಒಂದು ಸಂವಿಧಾನದ ಕುರಿತು ಉಪನ್ಯಾಸವನ್ನು ನೀಡಲ ನೀಡಲಿದ್ದಾರೆ. ತಮ್ಮೆಲ್ಲರನ್ನ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವವರನ್ನ ಎಲ್ಲರನ್ನ ನಾನು ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನು ಕೋರಿ, ಈ ಸಂದರ್ಭದಲ್ಲಿ ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಒಂದು ಕವಿತೆ ನನಗೆ ನೆನಪಾಗ್ತದೆ, ಕೆಲವು ಪ್ರಶ್ನೆಗಳು ಅಂತ ಹೇಳಿ. ಕವಿತೆ ಹೆಸರು ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ. ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು, ನಾನು ಹುಡುಕುತ್ತಿರುವುದು ಮನುಷ್ಯರನ್ನು. ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ, ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ. ಈ ಕವಿತೆ ಬಹುತೇಕ ಇಲ್ಲಿ ಪಾಲ್ಗೊಂಡಿರುವಂಥ ಎಲ್ಲರಿಗೂ ಕೂಡ ಅರ್ಥವಾಗಿದೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಕುಮಾರಿ ಅಶ್ವಿನಿ ಅನಿಲ್ ಶೇರ್ಖಾನೆ ಅವರು ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕೆಂದು ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೋಮಂತ ಶೋಕಂತ ಹೋಮಂತ ಶೋಕಂತ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ಸಂವಿಧಾನದ ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ವರ್ಣ, ಎಲ್ಲ ಭಾಷೆ, ಎಲ್ಲ ಧರ್ಮಗಳನ್ನು ಮೀರಿದ ನನ್ನ ಸಂವಿಧಾನ ದಿನದಂದು ಆಚರಣೆಗೆ ತಮಗೆಲ್ಲ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಈ ವೇದಿಕೆಯ ಮೇಲೆ ಆಸೀನರಾದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾದ ಶಾಂತಿನಾಥ್ ಬಳೋಜ್ ಸರ್ ಅವರಿಗೆ ನನ್ನ ವತಿಯಿಂದ, ನಮ್ಮ ಉಪನ್ಯಾಸಕರ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ, ಎಲ್ಲರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥರು, ಇತಿಹಾಸ ವಿಭಾಗದ ಮುಖ್ಯಸ್ಥರು ವಿಲಾಸ್ ಕಾಂಬಳೆ ಸರ್ ಅವರಿಗೆ ನನ್ನ ವತಿಯಿಂದ, ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಉಪನ್ಯಾಸಕರ ವತಿಯಿಂದ, ಎಲ್ಲರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ I Q A C ಮತ್ತು ಕಾಮರ್ಸ್ ವಿಭಾಗದ ಮುಖ್ಯಸ್ಥರಾದ ಅಮ್ಮಣ್ಣ ಕುರುಂದವಾಡ್ ಸರ್ ಅವರಿಗೆ ನನ್ನ ವತಿಯಿಂದ, ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಸಂಸ್ಥೆಯ ವತಿಯಿಂದ, ಎಲ್ಲ ಉಪನ್ಯಾಸಕರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ರಾಜ್ಯಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾದ ಸೋಮಲಿಂಗ್ ಪಾಟೀಲ್ ಸರ್ ಅವರಿಗೆ ನನ್ನ ವತಿಯಿಂದ ಮತ್ತು ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ಎಲ್ಲ ಉಪನ್ಯಾಸಕರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸಂತೋಷ್ ಉಂಡಾಡಿ ಸರ್ ಅವರು ಉಪನ್ಯಾಸಕರಾದ ಅವರಿಗೂ ಸಹಿತ ನನ್ನ ವತಿಯಿಂದ, ನಮ್ಮ ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಉಪನ್ಯಾಸಕರ ವತಿಯಿಂದ ಸ್ವಾಗತ, ಸುಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತೇನೆ. Thank you.
ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ.
Hello, sorry. ಅದೇ ರೀತಿ ಯಶವಂತ್ ಸರ್ ಅವರು ಕಾಮರ್ಸ್ ವಿಭಾಗದ ಮುಖ್ಯಸ್ಥರಾದ ಅವರಿಗೂ ಸಹಿತ ನನ್ನ ವತಿಯಿಂದ, ನಮ್ಮ ಉಪನ್ಯಾಸಕರ ವತಿಯಿಂದ, ಎಲ್ಲರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ನಮ್ಮ ಎಲ್ಲ ಉಪನ್ಯಾಸಕ ವೃಂದದವರಿಗೆ ನನ್ನ ವತಿಯಿಂದ, ನನ್ನ ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಸಂಸ್ಥೆಯ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ನನ್ನ ಸಂಸ್ಥೆಯ ಕೇಂದ್ರ ಬಿಂದುವಾದಂಥ ಎಲ್ಲ ವಿದ್ಯಾರ್ಥಿಗಳ ನನ್ನ ವತಿಯಿಂದ, ನನ್ನ ವಿದ್ಯಾರ್ಥಿಗಳ ವತಿಯಿಂದ, ಅಲ್ಲದೆ ನಮ್ಮ ಸಂಸ್ಥೆಯ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಬೋಧಕೇತರ ಸಿಬ್ಬಂದಿ ವರ್ಗಕ್ಕೆ ನನ್ನ ವತಿಯಿಂದ, ನಮ್ಮ ಎಲ್ಲ ಉಪನ್ಯಾಸಕರ ವತಿಯಿಂದ, ನಮ್ಮ ವಿದ್ಯಾರ್ಥಿಗಳ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಕೊಡಲು ಅತ್ಯಂತ ಉತ್ಪೂರ್ವಕವಾಗಿ ತಾವೆಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಸ್ವಾಗತ ಸುಸ್ವಾಗತ.
ವೇದಿಕೆ ಮೇಲಿರ್ತಕ್ಕಂಥ
ಗೊಂಡಿರ್ತಕ್ಕಂಥದ್ದಿತ್ತು. ಪ್ರಾರಂಭದಲ್ಲಿ ಅಂಬೇಡ್ಕರ್ ಅವರು ತನ್ನ ತಾಯಿಯನ್ನು ಪ್ರಶ್ನೆ ಮಾಡ್ತಾರೆ. ಯಾವ ರೀತಿ ಪ್ರಶ್ನೆ ಮಾಡ್ತಾರೋ ಅಂದಾಗ, ಯಾಕಿಷ್ಟು ನಮ್ಮನ್ನು ಕೀಳಾಗಿ ಕಾಣುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಹೇಳಿದಾಗ ತಾಯಿ ಹೇಳ್ತಾಳು, ಯಾವುದೋ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೋ, ಆ ಬರ್ದದ್ದಕ್ಕಾಗಿ ನಮ್ಮನ್ನು ಈ ರೀತಿ ನೋಡ್ತಾರೋ ಅಂತ ಹೇಳ್ತಾಳೆ. ಅವಾಗ ಬಾಲ್ಯದಲ್ಲೇ ಅಂಬೇಡ್ಕರ್ ಹೇಳ್ತಾನು, ನಾ ಅದನ್ನು ಸುಟ್ಟು ಹಾಕಿ ಬೇರೆ ನಾನೊಂದು ಜಗತ್ತನ್ನೇ ಬೆರಗು ಮಾಡುವಂಥ ಇಡೀ ಭಾರತ ದೇಶ ಅದರ ಮೂಲಕ ಆಡಳಿತವನ್ನು ಮಾಡಬೇಕು ಅಂತ ಒಂದು ಸಂವಿಧಾನವನ್ನು ನಾನೇ ಬರಿತೀನಿ ಅನ್ನುವಂಥದ್ದು ಬಾಲ್ಯದಲ್ಲೇ ಹೇಳಿಕೊಟ್ಟಿರ್ತಕ್ಕಂಥದ್ದು ಬಹಳ ಅಚ್ಚುಮೆಚ್ಚಿನ ವಿಷಯವಾಗಿದೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡೆಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡೆಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡೆಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡೆಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡೆಯ, ಎನ್ನ ಭವದ ಕೇಡು ನೋಡೆಯ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಥಣಿ ಇವತ್ತು ರಾಷ್ಟ್ರದಾದ್ಯಂತ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಭಾರತ ಸಂವಿಧಾನ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಅಂದು ಸಮರ್ಪಿಸಿಕೊಂಡಿರತಕ್ಕಂತಹ ಒಂದು ಸಂವಿಧಾನ ಇಂದಿಗೆ ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಪ್ಪತ್ತೈದು ವರ್ಷಗಳ ಒಂದು ಸುದೀರ್ಘವಾಗಿರ್ತಕ್ಕಂತಹ ಇತಿಹಾಸ ನಮ್ಮ ಸಂವಿಧಾನಕ್ಕದ. ಅಂತಹ ಒಂದು ಸಂವಿಧಾನದ ದಿನವನ್ನ ನಾವೆಲ್ಲ ನಾವು ನೀವೆಲ್ಲರೂ ಕೂಡ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ.
ಮ- ಮನುಷ್ಯರಿಗೆ ಮನುಷ್ಯಂತ ಬದುಕು ಬದುಕಿದ ಅವಕಾಶ ನೀಡಿದು ಸಂವಿಧಾನ. ಆ ಸಂವಿಧಾನ ದಿನ ನಾವು ಇಂದ ಅತ್ಯಂತ ಉತ್ಸಾಹದಲ್ಲಿ ಸಾಜರಾ ಮಾಡ್ತೀವಿ. ಎಲ್ಲರಿಗೂ ಶುಭಾಶಯಗಳು. ನನ್ನ.
ಭಾರತ ಸಂವಿಧಾನದ ಬಗ್ಗೆ ಮಾತನಾಡೋದಂದ್ರೆ ಬಹಳಷ್ಟು ವಿಷಯವನ್ನು ಅದರಲ್ಲಿ ಅಡಗಿ ಇರುವುದನ್ನು ನಾವು ನೋಡ್ತೇವೆ. ಪ್ರತಿಯೊಬ್ಬರು, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅದನ್ನು ತಿಳಿದುಕೊಳ್ಳಬೇಕು. ಅಂತೆಯೇ ನಮ್ಮ ಕನ್ನಡ ಉಪನ್ಯಾಸಕರು ಹತ್ತು ವ್ಯಾಲ್ಯೂಮ್ಗಳನ್ನು ಸಂಗ್ರಹಿಸಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಬಹಳಷ್ಟು ಸಂತೋಷ. ಅವರಿಗೆ ಜೋರಾದ ಒಂದು ಚಪ್ಪಾಳೆಯನ್ನ ತಟ್ಟುವ ಮೂಲಕ ಅವರನ್ನ ಪ್ರೋತ್ಸಾಹಿಸೋಣ. ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯಗೊಂಡಾಗ ಭಾರತಕ್ಕೆ ತನ್ನದೇ ಆದಂಥ ಒಂದು ಸಂವಿಧಾನದ ಅವಶ್ಯಕತೆ ಇತ್ತು. ಅವಾಗ ಎಲ್ಲ ಮಹನೀಯರು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಎಲ್ಲ ಮಹನೀಯರು ಈ ಭಾರತ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಇಂಗ್ಲೆಂಡಿಗೆ ಹೋಗ್ತಾರ. ಅವಾಗ ಅಲ್ಲಿದ್ದಂತಹ ಇಂಗ್ಲೆಂಡಿನ ಅಧಿಕಾರಿಗಳು ಏನು ಹೇಳ್ತಾರಂದ್ರೆ, ಭಾರತ ದೇಶ ವಿವಿಧ ಜಾತಿ, ಜನಾಂಗ, ಅನೇಕ ಧರ್ಮಗಳಿಂದ ಕೂಡಿದಂಥ ಒಂದು ದೇಶ. ಅದಕ್ಕೆ ನಿಮ್ಮ ದೇಶದ ಸಂವಿಧಾನವನ್ನು ಬರಲಿಕ್ಕೆ ನಮ್ಮ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾರ. ಅವಾಗ ನಾಯಕರು ಮುಂದೆ ಏನು ಮಾಡೋದು ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನಿಮ್ಮ ದೇಶದಾಗ ಒಳ್ಳೆ ಸಂವಿಧಾನ ಮಾಡುವಂಥ ಮೇಧಾವಿ ವ್ಯಕ್ತಿಗಳು ನಿಮ್ಮಲ್ಲಿದ್ದಾರ, ನೀವೇ ಗುರುತಿಸಿಲ್ಲ ಅವರನ್ನ. ಅವಾಗ ಅವ್ರು ಹೇಳ್ತಾರ, ಯಾರ ಹೆಸರಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತಾರೆ. ಅವಾಗ ನಮ್ಮಲ್ಲೇ ಇರುವಾಗ ನಾವ್ಯಾಕೆ ಇಲ್ಲಿ ಬಂದೀವಿ ಅಂತ ಹೇಳಿ ವಾಪಸ್ ಬಂದು ಭಾರತ ದೇಶದ ಎಲ್ಲ ನಾಯಕರು ಅಂಬೇಡ್ಕರ್ ಅವರನ್ನ ಸಂವಿಧಾನ ಬರಲಿಕ್ಕೆ ಆಹ್ವಾನ ಕೊಡ್ತಾರ. ಅವಾಗ ಸಂವಿಧಾನ ಬರೆದಂದ್ರೆ ಹಾಗೆ ಇರಲಿಲ್ಲ. ಈ ಭಾರತ ದೇಶದಲ್ಲಿ ಎಲ್ಲ ಪ್ರಾದೇಶಿಕವಾಗಿ ಎಲ್ಲ ಕಡೆಯಿಂದ ಸದಸ್ಯರನ್ನ ಆಯ್ಕೆ ಮಾಡ್ತಾರ. ಅವಾಗ ಎರಡ್ನೂರ ಎಂಬತ್ತೆರಡು ಸದಸ್ಯರನ್ನ ಆಯ್ಕೆ ಮಾಡ್ತಾರ. ಅಂದ್ರೆ ಎಲ್ಲ ಧರ್ಮದಿಂದ ಕೂಡ ಎಲ್ಲ ಸದಸ್ಯರನ್ನ ಆಯ್ಕೆ ಮಾಡ್ಕೋತಾರ. ಅವಾಗ ಬಾಂಬೆ ಪ್ರಾಂತ್ಯದಿಂದ, ಬಾಂಬೆದಿಂದ ಅಂಬೇಡ್ಕರ್ ಅವರನ್ನು ಕೂಡ ಆ ಚುನಾವಣೆಗೆ ನಿಲ್ತಾರ. ಆ ಚುನಾವಣೆ ಒಳಗ ಅಂಬೇಡ್ಕರ್ ಅವರನ್ನ ಸೋಲಿಸ್ತಾರ. ನೋಡ್ರಿ, ಸಂವಿಧಾನವನ್ನು ಬರಿಬೇಕಾದಂಥ ವ್ಯಕ್ತಿನೇ ಆ ಒಂದು ಮೊದಲ ಇದ್ರೊಳಗ ಸೋಲನ್ನು ಅನುಭವಿಸ್ತಾರ. ಆದರೂ ಕೂಡ ಅಂಬೇಡ್ಕರ್ ಅವರ ಹಿಂದೆ ಹೆಜ್ಜೆಯನ್ನು ಇಡುವುದಿಲ್ಲ. ಮತ್ತೆ ಪಶ್ಚಿಮ ಬಂಗಾಳದಿಂದ ಒಬ್ಬರನ್ನ ರಿಸೈನ್ ಮಾಡಿ ಆ ಒಂದು ಸ್ಥಾನಕ್ಕೆ ಅಂಬೇಡ್ಕರ್ ಅವರನ್ನು ಆಯ್ಕೆ ಮಾಡಿ ಸಂವಿಧಾನ ಸಭೆಗೆ ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಮಾಡ್ತಾರೆ. ಅವಾಗ ಎಲ್ಲ ಎರಡುನೂರ ಎಂಬತ್ತೆರಡು ಸದಸ್ಯರಿದ್ರೂ ಕೂಡ ಅದರಲ್ಲಿ ಏಳು ಜನರನ್ನು ಮಾತ್ರ ಮುಖ್ಯ ಈ ಸಂವಿಧಾನ ರಚನಾ ಸಭೆಯಲ್ಲಿ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಇಬ್ಬರು ಅಮೇರಿಕಾ ದೇಶಕ್ಕೆ ಹೋಗ್ತಾರ, ಇನ್ನೊಂದಿಬ್ಬರು ಅನಾರೋಗ್ಯದಿಂದ ಹಿಂದೆ ಸರಿತಾರ, ಇನ್ನೊಬ್ಬರು ನೀವೇ ಮಾಡ್ರಿ ಬಾಬಾ ಸಾಹೇಬ್ರು ಅಂತೇಳಿ ಅವರನ್ನ ಮುಂದೆ ತಳ್ತಾರೆ. ಅವಾಗ ಬಾಬಾ ಸಾಹೇಬರು ಹಿಂದೆ ತಮ್ಮ ಹೆಜ್ಜೆಯನ್ನು ಇಡುವುದಿಲ್ಲ, ಸಂವಿಧಾನ ಬರಲಿಕ್ಕೆ ದಿಟ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ನೋಡಿ, ಭಾರತ ದೇಶ ಸಂವಿಧಾನ ಬರಬೇಕಾದ್ರೆ ಬಹಳ ಎದೆಗಾರಿಕೆ ಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಹಲವಾರು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ್ದಾರೆ. England, France, America, Ireland, Australia, ಹೀಗೆ ಕೆನಡಾ ಎಲ್ಲ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದಂಥ ಅಂಬೇಡ್ಕರ್ ಅವರಿಗೆ ಭಾರತ ದೇಶದ ಸಂವಿಧಾನ ಬರಲಿಕ್ಕೆ ಎಳ್ಳಷ್ಟು ಅವರಿಗೆ ತೊಂದರೆ ಆಗೋದಿಲ್ಲ. ಅವಾಗ ಅಂಬೇಡ್ಕರ್ ಅವರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಪರ್ಯಂತ ಈ ಸಂವಿಧಾನವನ್ನು ಬರೀತಾರೆ. ಅವಾಗ ಸಂವಿಧಾನ ಬರೆದು ಅದನ್ನು ರೆಡಿ ಮಾಡ್ತಾರೆ. ಮಾಡಿ ಇದೇ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಇದೇ ಇಪ್ಪತ್ತಾರು ನವೆಂಬರ್ ಇಪ್ಪತ್ತಾರರಂದು ಅದನ್ನು ದೇಶಕ್ಕೆ ಸಮರ್ಪಣೆ ಮಾಡ್ತಾರೆ.
ಅದರ ನಂತರದಲ್ಲಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ಅತ್ಯಂತ ಹಿರಿಯ ಸಂಸದರಾಗಿದ್ದರು. ಅವ್ರನ್ನ ಮೊದಲ ಸಭೆಗೆ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ನೇಮಿಸ್ತಾರೆ, ನೇಮಕ ಮಾಡ್ತಾರೆ. ಸಿನ್ಹಾ ಅವರು ತಮ್ಮ ಭಾಷಣದಲ್ಲಿ ಅಂದಿನ ಪ್ರಖ್ಯಾತ ಕವಿಗಳಾಗಿರ್ತಕ್ಕಂಥ ಕವಿ ಇಕ್ಬಾಲ್ ಅವರ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಲುಗಳನ್ನು ಉಲ್ಲೇಖಿಸ್ತಾರೆ. ಬಹುಶಃ ಅವರು ನುಡಿತೀವಿ, ನಮ್ಮ ಸಂಪ್ರದಾಯ, ಆಚರಣೆ, ಮೌಲ್ಯಗಳು ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥದ್ದನ್ನು ಅವರು ಉಲ್ಲೇಖಿಸ್ತಾರೆ. ನಂತರ ಸಿನ್ಹಾ ಅವರು ತುಂಬ ಏಜ್ ಓಲ್ಡ್ ಆಗಿರ್ತಾರೆ, ವಯಸ್ಸಾಗಿರ್ತಾರೆ. ಆ ಕಾರಣಕ್ಕಾಗಿ ಮಧ್ಯಾಹ್ನದ ಅವಧಿಗೆ ಯಾರಾದರೂ ಬೇಕಾಗ್ಬೋದು ಅನ್ನೋ ಕಾರಣಕ್ಕಾಗಿ ಫ್ರಾಂಕ್ ಆಂಥಣಿ ಅಂತಕ್ಕಂಥ ಇನ್ನೊಬ್ಬ ಸದಸ್ಯರನ್ನ ಮೊದಲ ಸಭೆಗೆ ಉಪಾಧ್ಯಕ್ಷರನ್ನಾಗಿ ನೇಮಿಸ್ತಾರೆ. ಬಹುಶಃ ಅಂದಿನ ಸಭೆಯಲ್ಲಿ ಮದ್ರಾಸ್ ಪ್ರಾಂತ್ಯದಿಂದ ನಲವತ್ತ್ಮೂರು ಜನ, ಅದೇ ರೀತಿ ಬಾಂಬೆ ಪ್ರಾಂತ್ಯದಿಂದ ಹತ್ತೊಂಬತ್ತು ಜನ, ಬಂಗಾಳ ಪ್ರಾಂತ್ಯದಿಂದ ಇಪ್ಪತ್ತಾರು ಜನ, ಸಂಯುಕ್ತ ಪ್ರಾಂತ್ಯದಿಂದ ನಲವತ್ತೆರಡು ಜನ, ಪಂಜಾಬ್ನಿಂದ ಹನ್ನೆರಡು ಜನ, ಅದೇ ರೀತಿ ಬಿಹಾರ್ನಿಂದ ಮೂವತ್ತು ಜನ. ಸಚ್ಚಿದಾನಂದ ಸಿನ್ಹಾ ಕೂಡ ಬಿಹಾರ ಪ್ರಾಂತ್ಯದಿಂದ ಆಯ್ಕೆಯಾಗಿದ್ದರು. ಅದೇ ರೀತಿ ಸಿ ಪಿ ಮತ್ತು ಬೇರಾರ್ನಿಂದ ಹದಿನಾಲ್ಕು ಜನ, Assam, N F W, Orissa, Sindh, Delhi, Ajmer, Kodagu ಈ ಬೇರೆ ಬೇರೆ ಪ್ರಾಂತ್ಯಗಳಿಂದ ಸಾಕಷ್ಟು ಜನರು ಆಯ್ಕೆಯಾಗಿದ್ದರು. ಅದರಲ್ಲೂ ಕೂಡ ಸರ್ ಆಗಲೇ ನೆನಪಿಸಿದರು, ಬಾಂಬೆ ಪ್ರಾಂತ್ಯದಿಂದ ಮೊದಲು ಆಗಿರಲಿಲ್ಲ, ನಂತರ ಬಂಗಾಳ ಪ್ರಾಂತ್ಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ರು. ಅಲ್ಲಿ ಅವರು ಸಂವಿಧಾನ ಸಭೆಯಲ್ಲಿ ಭಾಗವಹಿಸಿದ್ರು ಬಂಗಾಳದ ಪ್ರತಿನಿಧಿಯಾಗಿ. ಮುಂದೆ ಮಂಗಳವಾರ ಎರಡನೇ ದಿವಸ ಹತ್ತನೇ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಸಂವಿಧಾನ ರಚನಾ ಸಭೆಯ ಎರಡನೇ ಸಭೆ ಜರುಗ್ತದೆ. ಅದರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಶಾಶ್ವತ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಮುಂದೆ ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತ ಸಂವಿಧಾನ ರಚನೆಗೆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಅದರ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕರಡು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ ಅಥವಾ ಆಯ್ಕೆ ಮಾಡ್ತಾರೆ ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು. ಅಂಬೇಡ್ಕರ್ ಅಥವಾ ಬಾಬಾ ಸಾಹೇಬ್ ಅವರ ಎಲ್ಲ ದಶಕಗಳ ಓದು, ಹಲವಾರು ದಶಕಗಳ ಓದು, ಸಾಮಾಜಿಕ ರಾಜಕೀಯ ಚಿಂತನೆಗಳ ಬೆಂಬಲದಿಂದ, ಜೊತೆಗೆ ತಮ್ಮ ಸಮಿತಿಯ ಜೊತೆಗೂಡಿ ಸಂವಿಧಾನದ ಒಂದು ಪ್ರತಿಯನ್ನು ಅವರು ರೂಪಿಸ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಿಂದ ಪ್ರಾರಂಭಗೊಂಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರವರೆಗೆ ಅವತ್ತು ಅಂತಿಮ ಕರಡನ್ನು ಭಾರತ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದನ್ನು ನಾವು ಅಡಾಪ್ಷನ್ ಆಫ್ the constitution ಅಥವಾ ಭಾರತ ಸಂವಿಧಾನ ಕರಡು ಪ್ರತಿಯನ್ನು ಒಪ್ಪಿಕೊಂಡಿರ್ತಕ್ಕಂಥದ್ದಂತ ಹೇಳಿ ಜಾರಿ ಮಾಡಿಕೊಂಡು, ಜಾರಿ ಮಾಡಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಆದರೆ ಕರಡು ಪ್ರತಿಯನ್ನು ಸಲ್ಲಿಸಿದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು. ಅದೇ ದಿನವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬಹುಶಃ ಈ ಐತಿಹಾಸಿಕ ದಿನದ ನೆನಪಿಗೆ ಪ್ರತಿ ವರ್ಷ ಮೊದಲಿಗೆ ನವೆಂಬರ್ ಇಪ್ಪತ್ತಾರನ್ನ ಲಾ ಡೇ, ಕಾನೂನು ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ವಿ. ಎರಡು ಸಾವಿರದ ಹದಿನೈದರಲ್ಲಿ ಅದನ್ನು ನಾವು ಸಂವಿಧಾನ ದಿನ ಅಂಥೇಳಿ ಆಚರಣೆ ಮಾಡಲಿಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಕರೆ ನೀಡಿದರು. ಅದರ ಪ್ರಕಾರ ನಾವು ಅವತ್ತಿಂದ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಎರಡು ಸಾವಿರದ ಹದಿನೈದು ಬಾಬಾ ಸಾಹೇಬ್ ಅವರ ಒಂದು ನೂರ ಇಪ್ಪತ್ತೈದು ವರ್ಷಗಳ ಒಂದು ಜಯಂತಿಯ ಪ್ರಯುಕ್ತ ನಾವು ಅದನ್ನು ಸಂವಿಧಾನ ದಿನ ಅಂತ ಹೇಳಿ ಬದಲಾಯಿಸ್ಕೊಂಡ್ವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನ ರಚನೆ ಆಗಿದ್ದು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ತೆಗೆದುಕೊಳ್ತು. ಸುಮಾರು ಹನ್ನೊಂದು ಬಾರಿ ಅಂತ ಹೇಳಿ ಸರ್ ಹೇಳ್ತಾ ಇದ್ರು. ಬಹುಶಃ ನಾನು ಇದನ್ನ ನೋಡಿದಾಗ ನನಗೆ ಸಿಕ್ಕಿದ್ದಂದ್ರೆ ಹನ್ನೆರಡು ಬಾರಿ. ಅಂದರೆ ಭಾರತ ಸಂವಿಧಾನ ರಚನಾ ಸಭೆಯ ಚರ್ಚೆಗಳಂತೇನಿದೆಯಲ್ಲ ಅದರಲ್ಲಿ ಉಲ್ಲೇಖಗೊಂಡಿರ್ತಕ್ಕಂಥದ್ದು ಒಟ್ಟು ಹನ್ನೆರಡು ಬಾರಿ ಸಭೆ ಸೇರಿದರು. ನೂರ ಅರವತ್ತೇಳು ದಿನ ನೂರ ಅರವತ್ತೇಳು ದಿನಗಳ ಒಂದು ಚರ್ಚೆಯ ಫಲವಾಗಿ ಈ ಸಂವಿಧಾನ ನಮಗೆ ದಕ್ತು ಅಂತ ಹೇಳ್ಬೋದು. ಅಂದರೆ ಬೇರೆ ಬೇರೆ ಸಂವಿ ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು ಅಧ್ಯಯನ ಮಾಡಿ, ಇಂಗ್ಲೆಂಡ್ ಇರ್ಬೋದು, ಯುರೋಪ್ ಇರ್ಬೋದು, ಅಥವಾ ರಷ್ಯಾ ಇರ್ಬೋದು, ಕೆನಡಾ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಮುಂತಾದ ದಕ್ಷಿಣ ಆಫ್ರಿಕಾ ಮುಂತಾದ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ್ರು. ಜೊತೆ ಅದ್ರ ಜೊತೆಗೇ ಭಾರತೀಯ ಪರಂಪರೆ, ಮೌಲ್ಯ, ಜೊತೆಗೆ ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಮುನ್ನೋಟಗಳನ್ನೆಲ್ಲವನ್ನು ಸಂಕಲಿಸಿ ಕೊಟ್ಟಿರ್ತಕ್ಕಂಥದ್ದು ನೋಡ್ತೀವಿ ನಾವು. ಅದಕ್ಕೂ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರ ಫೆಬ್ರವರಿ ಇಪ್ಪತ್ತೊಂದರಂದು ಮೊದಲ ಕರಡನ್ನು, ಅಂದರೆ ಸಂವಿಧಾನ ರಚನೆ ಆಗಿತ್ತು. ಸಂವಿಧಾನ ರಚನೆಯ ಮೊದಲ ಕರಡನ್ನು ಅವತ್ತು ಚರ್ಚೆಗೆ ಜನರ ಮುಂದೆ ಇಡ್ತಕ್ಕಂಥದ್ದು ನೋಡ್ತೀವಿ ನಾವು. ಹತ್ತೊಂಬತ್ತು ನೂರ ನಲವತ್ತೆಂಟು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಸಂವಿಧಾನದ ಮೊದಲ ಪ್ರತಿಯನ್ನು ಚರ್ಚೆಗೆ ಇಡ್ತಾರೆ. ಆಗ ಸುಮಾರು ಏಳು ಸಾವಿರದ ಆರುನೂರ ಮೂವತ್ತೈದು ತಿದ್ದುಪಡಿಗಳನ್ನು ಸೂಚಿಸ್ತಾರೆ. ಅದರಲ್ಲಿ ಕೆಲವೊಂದನ್ನು ಒಪ್ಕೊಳ್ತಾರೆ, ಕೆಲವೊಂದನ್ನು ನಿರಾಕರಿಸ್ತಾರೆ. ಅದಕ್ಕೆ ನೋಡೋದಾದರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಚುನಾವಣೆಯ ಮೂಲಕ ಮುನ್ನೂರ ಎಂಬತ್ತೊಂಬತ್ತು ಜನ ಬಹಳ ಪ್ರಮುಖ ಚಿಂತಕರನ್ನ, ವಿದ್ವಾಂಸರನ್ನ, ಮುಖಂಡರನ್ನ ಭಾರತದಾದ್ಯಂತ ಆಯ್ಕೆ ಮಾಡಿರ್ತಾರೆ. ಕೊನೆಗೆ ಇದರಲ್ಲಿ ಉಳಿತಕ್ಕಂಥದ್ದು ಎರಡುನೂರ ಎಪ್ಪತ್ತೆರಡು ಜನ.
ಅವುಗಳನ್ನೆಲ್ಲ ಒಟ್ಟುಗೂಡಿಸಿ ಇಪ್ಪತ್ತೆರಡು ಸಮಿತಿ ಮಾಡಿದರು. ಇಪ್ಪತ್ತೆರಡು ಸಮಿತಿ, ಐದು ಉಪಸಮಿತಿಗಳನ್ನು ಮಾಡಿ ಆ ಸಂವಿಧಾನ ರಚನೆಗೆ ತೊಡಗ್ತಾರೆ. ಅದರಲ್ಲಿ ಭಾರತದ ಎಲ್ಲ ಪ್ರಾಂತ್ಯಗಳಿಂದ ಬಂದಿರತಕ್ಕಂಥ ನಾನಾ ವರ್ಗದ ಜನರಿರ್ತಾರೆ, ನಾನಾ ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು, ನಾನಾ ಧರ್ಮದವರು, ನಾನಾ ಪಂಗಡದವರು, ನಾನಾ ಪಂಥದವರು, ನಾಸ್ತಿಕರು ಕೂಡ ಇದ್ದರು. ಕೇವಲ ಆಸ್ತಿಕರು ಮಾತ್ರ ಅಲ್ಲ, ನಾಸ್ತಿಕ ನಾಸ್ತಿಕರು ಕೂಡ ಇದ್ರು ಅಂತಕ್ಕಂಥದ್ದು ಒಂದು ಆ, ವಿಚಿತ್ರವಾಗಿರ್ತಕ್ಕಂಥ ಮತ್ತು ಕುತೂಹಲಕಾರಿಯಾಗಿರ್ತಕ್ಕಂಥ ಒಂದು ಸಂಗತಿ. ಮುಂದೆ ಈ ಸಂವಿಧಾನ ರಚನೆ ಆದ ಮೇಲೆ ಈ ಸಂವಿಧಾನವನ್ನು ತಮ್ಮ ಸುಂದರವಾಗಿರ್ತಕ್ಕಂಥ ಕೈಬರಹದಿಂದ ನಿರೂಪಿಸಿರ್ತಕ್ಕಂಥವ್ರು ಪ್ರೇಮ್ ಬಿಹಾರಿ ನಾರಾಯಣ್ ರಾಯಜಾದ ಅಂತಕ್ಕಂಥವ್ರು. ಅವರು ನಾಲ್ಕುನೂರ ಎಪ್ಪತ್ತೊಂಬತ್ತು ಪುಟಗಳ ಮೂಲ ಪ್ರತಿಯನ್ನ ತಮ್ಮ ಕೈಬರಹದಿಂದ ತುಂಬಾ ಸುಂದರವಾಗಿ ಬರೆದು ಕೊಡ್ತಾರೆ. ಸುಮಾರು ಆರು ತಿಂಗಳ ಅವಧಿ ತೆಗೆದುಕೊಳ್ತಾ ಇದೆ ಅದಕ್ಕೆ. ಆರು ತಿಂಗಳ ತಗೊಂಡು ಅವ್ರು ತುಂಬಾ ಅಚ್ಚುಕಟ್ಟಾಗಿ ಅದನ್ನ ಪ್ರತಿ ಮಾಡ್ತಾರೆ. ಅದಕ್ಕೆ ತಮ್ಮ ಕೈ ಚಳಕದಿಂದ, ತಮ್ಮ ಕುಂಚದಿಂದ ಕಲೆಯ ಸ್ಪರ್ಶ ನೀಡಿರ್ತಕ್ಕಂಥವ್ರು ನಂದಲಾಲ್ ಬೋಸ್, ಆಗಿನ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಶಾಂತಿನಿಕೇತನ ಕಲಾಶಾಲೆಯ ಪ್ರಾಂಶುಪಾಲರಾಗಿದ್ದರು ಅವರು. ಅವರು ಇದಕ್ಕೆ ಕಲೆಯ ಸ್ಪರ್ಶವನ್ನು ನೀಡ್ತಾರೆ. ಈ ರೀತಿ ಸಂವಿಧಾನ ರಚನಾ ಸಭೆಯ ಹಲವಾರು ಸದಸ್ಯರು ತೀರಿ ಹೋದರು, ಅನಾರೋಗ್ಯಕ್ಕೀಡಾದರು, ಗೈರು ಹಾಜರಾದರು. ಬಾಬಾ ಸಾಹೇಬರು ಮಾತ್ರ ಸುಮಾರು ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡಿ ಈ ಸಂವಿಧಾನವನ್ನು ನಮಗೆ ಅರ್ಪಿಸ್ತಾರೆ ಅಥವಾ ನಮಗೆ ದಾರಿ ಎರೀತಾರೆ. ನಮಗೆ ಗೊತ್ತಿದ್ದ ಹಾಗೆ ಮೂಲ ಸಂವಿಧಾನದಲ್ಲಿ ಸುಮಾರು ಮುನ್ನೂರ ತೊಂಬತ್ತೈದು ಕಲಂಗಳಿದ್ದು, ಇಪ್ಪತ್ತೆರಡು ಭಾಗಗಳು ಪಾರ್ಟ್ಸ್ ಇದ್ವು. ಅದೇ ರೀತಿ ಎಂಟು ಅನುಸೂಚಿಗಳು ಶೆಡ್ಯೂಲ್ಸ್ ಇದ್ವು. ಇವತ್ತು ಒಟ್ಟು ಹನ್ನೆರಡು ಶೆಡ್ಯೂಲ್ಗಳಿದಾವು, ಹನ್ನೆರಡು ಅನುಸೂಚಿಗಳಿದಾವು, ಇಪ್ಪತ್ತೈದು ಭಾಗಗಳಿದಾವು. ಜೊತೆಗೆ ನಾಲ್ಕುನೂರ ಅರವತ್ತು ಆರ್ಟಿಕಲ್ಗಳು ಅದರಲ್ಲಿ ಅಡಕಗೊಂಡಿದ್ದವು, ಕಲಂಗಳು ಇದಾವು. ಜೊತೆಗೆ ನೂರ ಆರು ತಿದ್ದುಪಡಿ ಕೂಡ ಆಗಿದ್ದವು, ಅಮೆಂಡ್ಮೆಂಟ್ಸ್ ಕೂಡ ಆಗಿದ್ದವು. ಇದಿಷ್ಟಲ್ಲದೆ ನಾವು ನೋಡೋದಾದರೆ ನಮ್ಮ ಸಂವಿಧಾನ ಏನು ಕೊಡ್ತದೆ ಅಥವಾ ವ್ಯಾಲ್ಯೂಸ್ ಏನಿದೆ ಅದರಲ್ಲಿ ಅಂತಕ್ಕ ಅಂತಕ್ಕಂಥದ್ದು ನೋಡಿದ್ರೆ, ಅಂದರೆ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಏನೇನಿದೆ, ಜೊತೆಗೆ ಅದರಲ್ಲಿ ಯಾರೆಲ್ಲ ಇನ್ನೂ ಕೆಲಸ ಮಾಡಿದ್ರು ಅಂತಕ್ಕಂಥದ್ದು, ಜೊತೆಗೆ ಅಂಬೇಡ್ಕರ್ ಕುರಿತು ಸಂವಿಧಾನ ರಚನಾ ಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು ಏನೆಲ್ಲ ಹೇಳಿದ್ರು ಅಂತಕ್ಕಂಥದ್ದು ನೋಡೋದಾದರೆ, ಸಂ ರಾ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಾರೆ ಒಂದು ಕಡೆ, ಸಂವಿಧಾನ ರಚನಾ ಸಭೆ ಅಥವಾ ಕರಡು ಸಮಿತಿಯ ಅಧ್ಯಕ್ಷನಾಗಿ ಪ್ರತಿದಿನದ ಚಟುವಟಿಕೆಗಳನ್ನು ಬಾಬಾ ಸಾಹೇಬರು ಹೆಂಗೆ ಮಾಡ್ತಾ ಇದ್ರು ಅಂತಕ್ಕಂಥದ್ದು, ಅಷ್ಟು ಶ್ರದ್ಧೆ ಮತ್ತು ಉತ್ಸುಕತೆಯಿಂದ ಆ ಕಾರ್ಯವನ್ನು ನಡೆಸಿದ್ದಕ್ಕೆ ನಾನು ಅವರಿಗೆ ಅತ್ಯಂತ ಕೃತಜ್ಞ ಆಗಿದ್ದೀನಿ. ಜೊತೆಗೆ ಬಹುಶಃ ನಾವು ಅತ್ಯುತ್ತಮ ಕೆಲಸ ಏನಾದರೂ ಮಾಡಿದರೆ ಬಾಬಾ ಸಾಹೇಬ್ ಅವ್ರನ್ನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದನ್ನು ಅದನ್ನು ಹೇಳ್ತಾರೆ. ಅದೇ ರೀತಿ ಸಂವಿಧಾನ ಸಭೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಟಿ ಟಿ ಕೃಷ್ಣಮಾಚಾರ್ಯ ಅವರು ಹೇಳ್ತಾರೆ, ಕರಡು ಸಮಿತಿಗೆ ನೇಮಕ ಮಾಡಿರ್ತಕ್ಕಂಥ ಏಳು ಜನರಲ್ಲಿ ಮಧ್ಯದಲ್ಲೇ ಕೆಲವರು ರಾಜೀನಾಮೆ ನೀಡಿದರು, ಆ ಜಾಗ ಯಾರೂ ತುಂಬಲಿಕ್ಕಾಗಲಿಲ್ಲ. ಜೊತೆಗೆ ಕೆಲವೊಬ್ಬರು ತೀರಿ ಹೋದರು, ಆ ಜಾಗವನ್ನು ಕೂಡ ಖಾಲಿ ಬಿಟ್ಟರು. ಕೆಲವರು ಅಮೆರಿಕದಲ್ಲೇ ಇದ್ದರು, ಆ ಜಾಗ ಕೂಡ ಹಾಗೆ ಉಳಿತು. ಆದರೆ ಎಲ್ಲರೂ ಕೂಡ ಅಸಹಕಾರ ಕೊಟ್ಟರು ಕೂಡ ಅಂಬೇಡ್ಕರ್ ಅವರು ಮಾತ್ರ ಆ ಕಾರ್ಯವನ್ನು ಒಬ್ಬಂಟಿಯಾಗಿ ನಿರ್ವಹಿಸಿದರು. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಋಣಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ಕರಡು ಸಮಿತಿ ಒಳಗೆ ಸುಮಾರು ಹದಿನೈದು ಜನ ಮಹಿಳೆಯರು ಕೂಡ ಭಾಗವಹಿಸಿದ್ರು. ದಾಕ್ಷಾಯಣಿ ವೇಲಾಯುಧನ್ ಅಂತಕ್ಕಂಥ ಮದ್ರಾಸ್ ಪ್ರಾಂತ್ಯದ ಒಬ್ಬ ಮಹಿಳೆ, ಬಹುಶಃ ಏಕೈಕ ದಲಿತ ಮಹಿಳೆ ಆಕಿ ಅದರಲ್ಲಿ ಭಾಗವಹಿಸಿದ್ರು. ಬೇಗಂ ಐಜಾಜ್ ರಸೂಲ್ ಅಂತಕ್ಕಂಥರು, ದುರ್ಗಾಬಾಯಿ ದೇಶ್ಮುಖ್ ಅಂತಕ್ಕಂಥರು, ಹನ್ಸಾ ಮೆಹ್ತಾ ಅಂತಕ್ಕಂಥರು, ಅಮೃತ್ ಕೌರ್ ಅಂತಕ್ಕಂಥರು, ಅಮ್ಮು ಸ್ವಾಮಿನಾಥನ್, ಈ ರೀತಿ ಸಾಕಷ್ಟು ಜನ ಹದಿನೈದು ಜನ ಮಹಿಳೆಯರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಹಾಗಿದ್ರೆ ನಮ್ಮ ಭಾರತ ಸಂವಿಧಾನದಲ್ಲಿ ಏನಿದೆ ಅಂತ ಕೇಳಿದರೆ ಏನಿಲ್ಲ ಅಂತ ಕೇಳ್ಬೋದು. ಪ್ರಪಂಚದ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಗಳು ಅದರಲ್ಲಿ ತುಂಬಿಕೊಂಡಿದ್ದಾವೆ ಅಂತಕ್ಕಂಥದ್ದು. ಬಹುಶಃ ನಮಗೆ ಒಂದೇ article we the people of India ಅಂತ ಏನು ಹೇಳ್ತೀವಲ್ಲ, ಅಲ್ಲಿಂದ ಹಿಡ್ಕೊಂಡು ಜೊತೆಗೆ ಮುಖ್ಯವಾಗಿ ಭಾರತ ಸಂವಿಧಾನದ ಪ್ರಿಯಾಂಬಲ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ ಇಡೀ ಭಾರತ ಸಂವಿಧಾನದ ತಿರುಳು ಅದರಲ್ಲೇ ಒಳಗೊಂಡಿದೆ ಅಂತಕ್ಕಂಥದ್ದು. ಭಾರತೀಯ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ ಅಂತ ನಾವೇನು ಓದ್ ತಗೊಂಡಿವಲ್ಲ, ಅಲ್ಲಿ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಮೆಲುಕು ಹಾಕೋದಾದ್ರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯಕ್ಕೆ ಒಂದು ಗ್ಯಾರಂಟಿಯನ್ನು ಕೊಡ್ತಿರ್ತಕ್ಕಂಥದ್ದು ನೋಡ್ಬೋದು. ಅದರ ಅದೇ ರೀತಿ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ, ಉಪಾಸನೆಯ ಸ್ವಾತಂತ್ರ್ಯ ಇರ್ತಕ್ಕಂಥದ್ದು. ಅದೇ ರೀತಿ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ವಿಚಾರಗಳನ್ನು ಮಂಡಿಸಿರ್ತಕ್ಕಂಥದ್ದು, ಸಹೋದರ ಭಾವನೆಯನ್ನು ಮಂಡಿಸಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಆಯ್ತು, ಇಷ್ಟೆಲ್ಲ ಆಯಿತು. ಇತ್ತೀಚೆಗೆ ನಡೆದಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ನೋಡೋದಾದರೆ, ಅಂದರೆ ಈಗೇನಾಗ್ತಿದೆ, ನಾವು ಯಾಕೆ ಈ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು, ಮತ್ತೆ ಮತ್ತೆ ಸಂವಿಧಾನವನ್ನು ನೆನಪಿಸ್ಕೊಳ್ತಾ ಇದ್ದೀವಿ ಅನ್ನೋದಾದರೆ, ಬಹುಶಃ ನಾವು ನೀವು ಇವತ್ತೊಂದು ಸಂದಿಗ್ಧ ಕಾಲದಲ್ಲಿದ್ದೀವಿ. ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋದು ಬೇರೆ ವಿಚಾರ, ಅಮೆಂಡ್ಮೆಂಟ್ ಅಂತಕ್ಕಂಥದ್ದು ಸಂವಿಧಾನದಲ್ಲೇ ಇರ್ತಕ್ಕಂಥದ್ದು. ಆದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ಕೆಲವೊಬ್ರು ಹೇಳ್ತಾ ಇರ್ತಾರೆ ಆಗಾಗ. ಬದಲಾವಣೆ ಬೇರೆ, ತಿದ್ದುಪಡಿ ಬೇರೆ. ಹಾಗಾಗಿ ಕೆಲವೊಂದ್ಸರಿ ಆತಂಕಕ್ಕೀಡಾಗ್ತಕ್ಕಂಥದ್ದು, ಅಥವಾ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ತುಂಬ ದುರಂತದ ಘಟನೆ ಕೂಡ ನಡೆದಿತ್ತು. ಬಹುಶಃ ಕೆಲವೊಬ್ರಿಗೆ ನೆನಪಿರ್ಬೋದು ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಗಿತ್ತು ಅಂತಕ್ಕಂಥದ್ದು. ಅದೆಲ್ಲವನ್ನು ಕೂಡ ಮೆಲುಕು ಹಾಕಿದರೆ ನಾವು ಇವತ್ತು ಬಹಳ ಸಂದಿಗ್ಧವಾಗಿರ್ತಕ್ಕಂಥ ಒಂಥರ ಬಿಕ್ಕಟ್ಟಿನ ಕಾಲದಲ್ಲಿದ್ದೀವಿ. ಸಂವಿಧಾನ ಎಲ್ಲೋ ಒಂದು ಕಡೆ ಕೆಲವೊಬ್ಬರು ಅದನ್ನು ಏನಾದರೂ ಒಂಥರ ಬೇರೆ ರೀತಿಯಲ್ಲಿ ಅರ್ಥೈಸ್ಕೊಂಡು ಬೇರೆ ಏನಾದರೂ ಮಾಡ್ಬೋದೇನೋ ಅಂತಕ್ಕಂಥ ಭಯ ಕೂಡ ಕಾಡ್ತಕ್ಕಂಥದ್ದು ನೋಡ್ತೀವಿ. ಇಷ್ಟೆಲ್ಲ ಸಮಸ್ಯೆಗಳ ಮತ್ತು ಮಧ್ಯೆಯೂ ಕೂಡ ಪ್ರಜಾಪ್ರಭುತ್ವ ಒಂದು ರೀತಿ ಕ್ಷೀಣಿಸ್ತಾ ಇರ್ತಕ್ಕಂಥದ್ದು, ಹಕ್ಕುಗಳು ದಮನ ಆಗ್ತಕ್ಕಂಥದ್ದು, ಜೊತೆಗೆ ಕೋಮು ಸೌಹಾರ್ದತೆ ಕದಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಸಂವಿಧಾನಕ್ಕೆ ಬಂದೊದಗಿರ್ತಕ್ಕಂಥ ಗಂಡಾಂತರಗಳು. ಅಥವಾ ನಮ್ಮ ರಾಜಕೀಯ ನೇತಾರರು ಅಥವಾ ನಾಯಕರು ಸಂವಿಧಾನವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೇನೆ, ಸಂವಿಧಾನದ ಪ್ರಾಮುಖ್ಯತೆಯನ್ನು ಅರ್ಥ ಮಾಡ್ಕೊಳ್ದೇನೆ ರೂಲ್ ಆಫ್ ಲಾ ಅಥವಾ ಕಾನೂನಿನ ಆಡಳಿತದಿಂದ ದೂರ ಸರಿದಿರ್ತಕ್ಕಂಥದ್ದು ನಾವು ನೋಡ್ತಾ ಹೋದರೆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಬಹಳ ಕುತ್ತು ಬಂದ್ಬಿಟ್ಟಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅದನ್ನು ಮತ್ತೆ ಎತ್ತಿಡಿಬೇಕು, ಮತ್ತೆ ಸಂವಿಧಾನದ ಹಾದಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಇಷ್ಟೇ ಅಲ್ಲ, ಬಹುಶಃ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಕೂಡ ಆಯಿತು. ಭಾರತದ ಸುಪ್ರೀಂ ಕೋರ್ಟ್ ನಿನ್ನೆ ನವೆಂಬರ್ ಇಪ್ಪತ್ತೈದನೇ ತಾರೀಕು ಒಂದು ಬ್ಯಾಚ್ ಆಫ್ ಪಿಟಿಷನ್ಸನ್ನು ಡಿಸ್ಮಿಸ್ ಮಾಡಿತು. ಮುಖ್ಯವಾಗಿ ಸೋಷಲಿಸ್ಟ್ ಮತ್ತು ಸೆಕ್ಯುಲರ್ ಅಂತಕ್ಕಂಥ ಪ್ರಿಯಾಂಬಲಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಎರಡು ಶಬ್ದಗಳ ಕುರಿತು ಕೆಲವರು ಪಿಟಿಷನ್ ಹಾಕಿದ್ರು. ಮುಖ್ಯವಾಗಿ Balram Singh versus Union of India ಅಂತಕ್ಕಂಥದ್ದು, writ petition number six forty five bar two thousand twenty. ಅದೇ ರೀತಿ Subramanian Swamy Union of India versus Union of India ಅಂತಕ್ಕಂಥ ಎರಡು ರಿಟ್ ಪಿಟಿಷನ್ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಅಲ್ಲಿ ಸೋಷಿಯಲಿಸ್ಟ್ ಮತ್ತು ಸೆಕ್ಯುಲರ್ ಅಂತಕ್ಕಂಥ ಪದಗಳನ್ನು ಭಾರತದ ಪ್ರಿಯಾಂಬಲ್ಗೆ ಸೇರಿಸಿರ್ತಕ್ಕಂಥದ್ದನ್ನು ಅವರು ಪ್ರಶ್ನೆ ಮಾಡಿದರು. ಆದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಅದನ್ನು ಡಿಸ್ಮಿಸ್ ಮಾಡಿರ್ತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಈ ರೀತಿ ಘಟನೆಗಳು ಮೇಲಿಂದ ಮೇಲೆ ನಡೀತಕ್ಕಂಥದ್ದು ನಾವು ನೋಡ್ತಾ ಇದ್ದರೆ ನಾವೆಲ್ಲರೂ ಕೂಡ ಸಂವಿಧಾನವನ್ನು ಮತ್ತೆ ಮತ್ತೆ ಓದಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಬೇಕು, ಸಂವಾದ ಮಾಡಬೇಕು, ಅರ್ಥೈಸ್ಕೋಬೇಕು. ಅದು ನಮಗೆ ಕೊಟ್ಟಿರ್ತಕ್ಕಂಥ ಬಹು ಅಮೂಲ್ಯವಾಗಿರ್ತಕ್ಕಂಥ ಸಂಪತ್ತನ್ನು ನಾವೆಲ್ಲರೂ ಕೂಡ ಕಾಪಾಡಿಕೊಳ್ಬೇಕು ಅಂತ ನನಗನ್ನಿಸ್ತಾ ಇದೆ. ಇದಷ್ಟಲ್ಲದೆ ಬಹುಶಃ ನೀವು ಇವತ್ತಿನ ಪ್ರಜಾವಾಣಿ ಪತ್ರಿಕೆಯನ್ನು ಗಮನಿಸಿದರೆ ಅಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಎರಡು ಆರ್ಟಿಕಲ್ಸ್ ಇದಾವೆ. ಸಂಪಾದಕ ಪುಟದಲ್ಲಿ ಒಂದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಆರ್ಟಿಕಲ್ ಇದೆ. ಅದರ ಜೊತೆಗೆ ಹನ್ನೊಂದನೇ ಪುಟದಲ್ಲಿ ಕೂಡ ಇವತ್ತಿನ ಪರಿಸ್ಥಿತಿಯ ಕುರಿತು ಗಂಭೀರವಾಗಿ ಬರೆದಿರ್ತಕ್ಕಂಥ ಒಂದು ಆರ್ಟಿಕಲ್ ಕೂಡ ಇದೆ. ದಯವಿಟ್ಟು ಗಮನಿಸ್ರಿ ಅಂತ ಹೇಳಿ ನಾನು ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ತೀನಿ. ಅಷ್ಟೇ ಅಲ್ಲದೆ ಒಟ್ಟಾರೆ ನಮ್ಮ ಸಂವಿಧಾನದ ಜಗತ್ತಿನ ಅತ್ಯುತ್ತಮ ಮಾದರಿಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು, ಜೊತೆಗೆ ದೇಶದ ಪರಂಪರೆ, ಮೌಲ್ಯ, ಜೊತೆಗೆ ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಭವಿಷ್ಯತ್ ಭವಿಷ್ಯತ್ತನ್ನು ಕೂಡ ಅಥವಾ ಮುನ್ನೋಟವನ್ನು, ದೂರದೃಷ್ಟಿಯನ್ನು ಹೊಂದಿರತಕ್ಕಂಥದ್ದು ನಾವು ನೋಡ್ತೀವಿ. ಬಹುಶಃ ನಮ್ಮ ಸಂವಿಧಾನ ಏನು ಹೇಳ್ತದೆ ಅಂದರೆ ಮನುಷ್ಯತ್ವದ ಒಂದು ಬಹುದೊಡ್ಡ ದಾಖಲೆ ಅಂತಲೇ ಹೇಳ್ಬೋದು. ಅದು ಅಂದರೆ ಮನುಷ್ಯತ್ವದ ಮಾನವೀಯತೆಯ ಮಹಾನ್ ದಾಖಲೆಯಾಗಿ ನಾವು ಸಂವಿಧಾನವನ್ನು ಪರಿಗಣಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ದೇಶವೆಂದರೆ ಕೇವಲ ಭೌತಿಕ ಸಂಪತ್ತಲ್ಲ, ದೇಶವೆಂದರೆ ಮನುಷ್ಯರು ಅಂತ ಹೇಳ್ತಕ್ಕಂಥ ಸಂವಿಧಾನ ನಮ್ಮದಾಗಿದೆ. ಹಾಗಾಗಿ ಮನುಷ್ಯರು ಈ ನಂಬಿರುವ ದಾಖಲೆಯಾಗಿ ಸಂವಿಧಾನವನ್ನು ನೋಡ್ತಾ ಇದ್ದೀವಿ. ಕುವೆಂಪು ಅವರು ಹೇಳ್ತಾರಲ್ಲ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿರುವುದೇನು ಅಂತಕ್ಕಂಥ ಮಾತು. ಈ ಮಾತನ್ನು ನಮ್ಮ ಸಂವಿಧಾನಕ್ಕೂ ಕೂಡ ನಾವು ಅನ್ವಯಿಸ್ಕೊಳ್ಬೋದು. ಯಾಕಂದರೆ ನಮ್ಮ ದೇಶದ ಜನರ ಎದೆಯ ದನಿಯಾಗಿ ನಮ್ಮ ಸಂವಿಧಾನ ನಮ್ಮ ಮುಂದಿದೆ ಇವತ್ತು. ಹಾಗಾಗಿ ಅದೆಲ್ಲ ಕೇವಲ ಯಾರ್ದೋ ಒಂದು ಒಬ್ಬರ ಅಥವಾ ಯಾವುದೋ ಒಂದು ವರ್ಗದ ದನಿ ಅಲ್ಲ, ನಮ್ಮ ನಿಮ್ಮೆಲ್ಲರ ಎದೆಯ ದನಿ ಇದು. ಹಾಗಾಗಿ ಸಂವಿಧಾನ ಅಂತಕ್ಕಂಥದ್ದು ನಮ್ಮೆಲ್ಲರ ದನಿ, ಅದನ್ನು ಉಳಿಸ್ಕೊಳ್ಬೇಕಾಗಿದೆ, ಅದನ್ನು ಕಾಪಾಡಿಕೊಳ್ಬೇಕಾಗಿದೆ. ಅದರ ಕುರಿತು ನಾವು ಮತ್ತೆ ಮತ್ತೆ ಚರ್ಚೆ ಮಾಡಬೇಕು, ಅದರ ಕುರಿತು ಮಾತಾಡಬೇಕು, ಸಂವಾ ಸಂವಾದದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ನಾವು ಸಂವಿಧಾನವನ್ನು ಕಾಪಾಡ್ಕೊಳ್ಳೋಣ. ಜೊತೆಗೆ ನಾವೆಲ್ಲರೂ ಕೂಡ ಮತ್ತೆ ಮತ್ತೆ ಪೀಠಿಕೆಯ ಮೌಲ್ಯದಲ್ಲಿ ಪೀಠಿಕೆಯಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ನಮ್ಮ ಮಾತಿನಲ್ಲಿ, ನಮ್ಮ ಕೃತಿಯಲ್ಲಿ ಅದನ್ನು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಸುಂದರ ಅವಕಾಶಕ್ಕಾಗಿ ಆ, ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಅವಕಾಶಕ್ಕಾಗಿ ಆ, ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಆ, ಸೋಮ್ ಸೋಮ್ಲಿಂಗ್ ಪಾಟೀಲ್ ಸರ್ ಅವರಿಗೆ ಮತ್ತು ನಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. Thank you.
ತಮಗೆಲ್ಲ ತಿಳಿದಿರುವ ಹಾಗೆ ಭಾರತದ ಸಂವಿಧಾನ ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು, ಅತ್ಯಂತ ಸುದೀರ್ಘವಾದ ಅದರದೇ ಆದಂಥ ವೈಶಿಷ್ಟ್ಯಗಳನ್ನು ಹೊಂದಿರುವಂತಹ, ಎಲ್ಲ ಸಮುದಾಯಗಳನ್ನು, ಎಲ್ಲ ಜನರನ್ನು, ಎಲ್ಲ ಕಾಲಕ್ಕೂ ಸಲ್ಲುವಂತಹ ಜಗತ್ತಿನ ಎಲ್ಲ ತತ್ವಗಳನ್ನು, ಎಲ್ಲ ಸಂವಿಧಾನಗಳ ಶ್ರೇಷ್ಠತೆಯನ್ನು ಒಳಗೊಂಡಂತಹ ಸಂವಿಧಾನ. ಈ ಸಂವಿಧಾನವನ್ನು ರಚಿಸಲು ಅದರ ನಿರ್ಮಾತೃಗಳು ಸಾಕಷ್ಟು ಪ್ರಯಾಸವನ್ನು ಪಟ್ಟಿದ್ದಾರೆ. ಅವರೆಲ್ಲರ ಪ್ರಯತ್ನ ಮತ್ತು ಪರಿಶ್ರಮಗಳಿಂದ ನಾವು ಇಂತಹ ಸಂವಿಧಾನವನ್ನು ಪಡೆದುಕೊಂಡಿದ್ದೇವೆ. ನಾವೆಲ್ಲ ಈ ಸಂವಿಧಾನವನ್ನು ಉಸಿರಾಡಿಸೋಣ. ಸಂವಿಧಾನದ ನಿರ್ಮಾತೃಗಳ ಆಶಯದಂತೆ ಆದರ್ಶಮಯವಾದ, ಸಂವಿಧಾನಬದ್ಧವಾದ ರೂಲ್ ಆಫ್ ಲಾ ಅಂಟಿಕೊಂಡಂತಹ ಬದುಕನ್ನು ಬದುಕೋಣ. ಸಂವಿಧಾನವನ್ನು ರಕ್ಷಿಸಿಕೊಂಡು, ಉಳಿಸಿಕೊಂಡು, ಬೆಳೆಸಿಕೊಂಡು ಹೋಗೋಣ. ಸಂವಿಧಾನಕ್ಕೆ ಬದ್ಧರಾಗಿರೋಣ ಎನ್ನುವಂತಹ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಸಂವಿಧಾನ ದಿನಾಚರಣೆಯ ಅನಂತ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ.